ಬೆಂಗಳೂರಿನಲ್ಲಂತೂ ಇಂತಹ ಸುದ್ದಿಗಳನ್ನ ಹೇಳಿ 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 ಅವ್ರು ಬದಲಾಗ್ತಾ ಇದ್ರೋ ಇಲ್ಲೋ, ನಮಗಂತೂ ಒಂಥರ ವಾಕರಿಕೆ ಬರ್ತಾ ಇದೆ. ಕಾರಣ, ಯಾವಾಗ ಈ ಮನುಷ್ಯತ್ವ ಅನ್ನೋದು ಬರುತ್ತೆ ಇವರಿಗೆಲ್ಲ ಅಂತ ಹೇಳಿ, ಯಾಕೆ ಈ ಮಾನವೀಯತೆಯನ್ನ ಮರ್ತು ಹೋಗ್ಬಿಟ್ಟಿದ್ದಾರೆ ಅಂತ ಅನಿಸ್ಬಿಡುತ್ತೆ. ಬೆಂಗಳೂರಿನಲ್ಲಿ ಅಮಾನುಷ ಘಟನೆ ನಡೀತಾ ಇದೆ. ಇನ್ನೂ ಎಷ್ಟು ದುಡ್ಡು ದುಡ್ಡು ಅಂತ ಸಾಯ್ತಿರೋ ಗೊತ್ತಿಲ್ಲ. ಮಾನವೀಯತೆಯನ್ನೇ ವೈದ್ಯರು ಮರೆತಂಗೆ ಕಾಣಿಸ್ತಾ ಇದೆ. ಆರೋಗ್ಯ ಸಚಿವರೇ, ಒಮ್ಮೆ ಈ ಸ್ಟೋರಿಯನ್ನ ನೀವು ನೋಡಬೇಕು. ಇದು Public TV ಎಕ್ಸ್ಕ್ಲೂಸಿವ್ ಆಗಿರುವಂತ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮಾನವೀಯತೆಯನ್ನ ಹೇಗೆ ಮರಿತಾ ಇದ್ದಾರೆ ಅನ್ನುವಂಥದ್ದನ್ನ ನಿಮಗೆ ಹೇಳ್ತಾ ಇದ್ದೀವಿ. ಮಾನವೀಯತೆ ಅನ್ನುವಂಥದ್ದನ್ನ ವೈದ್ಯರಿಗೆ ಮೊದಲನೇ ಪ್ರಿಯಾರಿಟಿ ಇರಬೇಕು, ಆಮೇಲೆ ಉಳಿದಿದ್ದೆಲ್ಲವೂ ಬರಬೇಕು. ಆದ್ರೆ ಏನ್ ಮಾಡ್ತೀರಾ, ಎಲ್ಲವೂ ಬಿಸ್ನೆಸ್ ಆಗೋಗ್ಬಿಟ್ಟಿದೆ. ಆಸ್ಪತ್ರೆಯ ಆವರಣದಲ್ಲಿ ಮೃತದೇಹವನ್ನ ಇಟ್ಟಿದ್ದಾರೆ. ಸ್ಟ್ರೆಚರ್ ಕೊಡದೆ, ಆಂಬ್ಯುಲೆನ್ಸ್ ಕೊಡದೆ ವೈದ್ಯರ ನಿರ್ಲಕ್ಷ್ಯವನ್ನ ತೋರಿಸಿದ್ದಾರೆ. ಮೃತದೇಹವನ್ನ ಆಟೋದಲ್ಲಿ ತೆಗೆದುಕೊಂಡು ಹೋಗಿ ಅಂದ್ರಂತೆ ವೈದ್ಯರು. ಅಯ್ಯೋ, Yeshwanthpur ಕ್ಷೇತ್ರದ ತಿಪ್ಪೇನಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗಿರೋದು ಘಟನೆ ಇದು. ಫೆ.27ರಂದು ನಡೆದಿರುವಂತಹ ಘಟನೆ ಈಗ ತಡವಾಗಿ ಬೆಳಕಿಗೆ ಬರ್ತಾ ಇದೆ. ಆಸ್ಪತ್ರೆ ಆವರಣದಲ್ಲಿರುವಂತಹ ಮೃತದೇಹವನ್ನ ಸ್ಟ್ರೆಚರ್ ಕೊಡದೆ, ಆಂಬ್ಯುಲೆನ್ಸ್ ಕೊಡದೆ ಆಟೋದಲ್ಲಿ ತಗೊಂಡು ಹೋಗಿ ಅಂತ ಹೇಳ್ತೀರಾ?
ಡಾಕ್ಟ್ರು.
ಆಟ ಮಾಡ್ಕೊಂಡು ಕರ್ಕೊಂಡೋಗ್ರಿ, ಇಲ್ಲಿ ಇಕ್ಕೊಂಬೇಡ್ರಿ.
ಏನ್ ನಿಮ್ ಮನೆಯಿಂದ ಕೊಡ್ತೀರಾ ನೀವೆಲ್ಲ ಇವುಗಳನ್ನ? ಸರ್ಕಾರ ಕೊಡ್ತಾ ಇಲ್ವೇನ್ರಿ ಇದಕ್ಕೆಲ್ಲ ದುಡ್ಡು?
ಯಾರು ಹೇಳ್ತಿರೋದು? ಡಾಕ್ಟ್ರು.
ಇನ್ನು ನೀವು ಅಲ್ಲಿ ಹೇಸಿಗೆ ತಿನ್ಬೇಕಾ?
ಆಟ ಮಾಡ್ಕೊಂಡು ಕರ್ಕೊಂಡೋಗ್ರಿ, ಇಲ್ಲಿ ಇಕ್ಕೊಂಬೇಡ್ರಿ.
ಅಯ್ಯೋ ಕರ್ಮ.
ಹೋಗ್ರಿ ನಿಮ್ಮ ಮನೆ.
ಯಾರು ಹೇಳ್ತಿರೋದು?
ಡಾಕ್ಟರ್ ಹೇಳ್ತಾ ಇದಾರೆ ಸರ್.
ಡಾಕ್ಟ್ರು.
ಆಟ ಮಾಡ್ಕೊಂಡು ಕರ್ಕೊಂಡೋಗ್ರಿ, ಇಲ್ಲಿ ಇಕ್ಕೊಂಬೇಡ್ರಿ. ಎಷ್ಟು ಹೋಗ್ರಿ ನಿಮ್ಮ ಮನೆ.
ಯಾರು ಹೇಳ್ತಿರೋದು?
ಡಾಕ್ಟರ್ ಹೇಳ್ತಾ ಇದಾರೆ ಸರ್.
ಡಾಕ್ಟ್ರು.
ಆಟ ಮಾಡ್ಕೊಂಡು ಕರ್ಕೊಂಡೋಗ್ರಿ, ಇಲ್ಲಿ ಇಕ್ಕೊಂಬೇಡ್ರಿ. ಎಷ್ಟು ಹೋಗ್ರಿ.
ತಿಪ್ಪೇನಹಳ್ಳಿ ಸರ್ಕಾರಿ ಆಸ್ಪತ್ರೆಯೊಳಗೆ ಹೋಗ್ತಾ ಇದ್ದಂತೆ ರೋಗಿ ಮೃತಪಟ್ಟಿರ್ತಾರೆ. ಅನಾರೋಗ್ಯ ಸಮಸ್ಯೆಯಿಂದ 45 ವರ್ಷದ ರೋಗಿ ಬಳಲ್ತಾ ಇದ್ರು. ರಾಜ್ಯ ಸಮ್ಮೇಳನ ಇದೆ, ಆಸ್ಪತ್ರೆಯಲ್ಲೂ ಯಾರೂ ಇಲ್ಲ ಅಂತ. ರಾಜ್ಯ ಸಮ್ಮೇಳನ, ಹಾ, ವೆರಿ ಗುಡ್, ಸೂಪರ್. ಮೃತದೇಹವನ್ನ ತಗೊಂಡು ಹೋಗಿ ಅಂತ ವೈದ್ಯರು ಹೇಳ್ತಾರೆ. ದೊಡ್ಡ ಆಸ್ಪತ್ರೆಗೆ ಹೋಗಬೇಕು, ಇಲ್ಲಿ ಬಂದ್ರೆ ಹೇಗೆ ಅಂತ ವೈದ್ಯರು ಪ್ರಶ್ನೆ ಮಾಡ್ತಾ ಇದ್ದಾರೆ. ದೊಡ್ಡ ಆಸ್ಪತ್ರೆಗ ಪ್ರಶ್ನಿಸಿ ತರಾಟೆಗೆ ತೆಗೆದುಕೊಂಡಿದ್ದಾರೆ ಸ್ಥಳೀಯ ಸಂಘಟನೆಯೊಂದರ ಮುಖಂಡ. ಮನುಷ್ಯತ್ವ ಏನೂ ಇಲ್ಲ, ಸಂಬಳ ಬರಬೇಕು, ರಾಜಕೀಯವನ್ನ ಮಾಡ್ಕೊಳ್ಬೇಕು, ಯಾವುದೋ ಒಂದು ಸಂಘಟನೆಯಲ್ಲಿ ಗುರುತಿಸ್ಕೊಳ್ಬೇಕು, ಆ ಸಂಘಟನೆಯಿಂದ ಏನೇನು ಕೆಲಸಗಳಾಗಬೇಕು ಆ ಕೆಲಸಗಳನ್ನ ಮಾಡ್ಕೊಳ್ಳುವಂತ
ಹೇಳ್ತಿರೋದು ಡಾಕ್ಟ್ರು.
ಆಟ ಮಾಡ್ಕೊಂಡು ಕರ್ಕೊಂಡೋಗ್ರಿ, ಇಲ್ಲಿ ಇಕ್ಕೊಂಬೇಡ್ರಿ.
ಪರಿಸ್ಥಿತಿಗೆ ಹಲವು ವೈದ್ಯರು ಹೋಗಿದ್ದಾರೆ. ನಾನು ಎಲ್ಲರನ್ನೂ ಹೇಳಲ್ಲ, ಹಲವು ವೈದ್ಯರು, ಕೆಲವು ವೈದ್ಯರು ಹೋಗಿದ್ದಾರೆ.
ಹೋಗ್ರಿ ನಿಮ್ಮ ಮನೆ.
ಯಾರು ಹೇಳ್ತಿರೋದು?
ಬಹುತೇಕ ವೈದ್ಯರಲ್ಲಿ ಇನ್ನೂ ಕೂಡ ಮಾನವೀಯತೆ ಇದೆ.
ಡಾಕ್ಟ್ರು.
ಅವರೇ ತಮ್ಮ ಕೈಯಾರೆ ದುಡ್ಡು ಕೊಟ್ಟು ಕಳಿಸೋರು ಇದ್ದಾರೆ.
ಆಟ ಮಾಡ್ಕೊಂಡು ಕರ್ಕೊಂಡೋಗ್ರಿ, ಇಲ್ಲಿ ಇಕ್ಕೊಂಬೇಡ್ರಿ. ಎಷ್ಟು
ಈ ರೀತಿಯಾಗಿ ಆಟೋದಲ್ಲಿ ಯಾರೀ ಮೃತದೇಹವನ್ನ ತೆಗೆದುಕೊಂಡು ಹೋಗ್ತಾರ್ರಿ?
ಯಾರು ಹೇಳ್ತಿರೋದು?
ಆಟೋದವನು ಯಾವ ಆಟೋದವನು ತಗೊಂಡು ಹೋಗ್ತಾನೆ? ಅಷ್ಟು ಕನಿಷ್ಠ ಕಾಮನ್ ಸೆನ್ಸ್ ಇಲ್ವಾ ವೈದ್ಯರಿಗೆ?
ಡಾಕ್ಟ್ರು.
ಆಟ ಮಾಡ್ಕೊಂಡು ಕರ್ಕೊಂಡೋಗ್ರಿ, ಇಲ್ಲಿ ಇಕ್ಕೊಂಬೇಡ್ರಿ. ಎಷ್ಟು ಹೋಗ್ರಿ ನಿಮ್ಮ ಮನೆ. ಸರ್, ಕಳ್ಸು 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 ಅಂತ ಡಾಕ್ಟರ್ ಹೇಳ್ತಾ ಇದಾರೆ ಸರ್.
ಯಾರು ಹೇಳ್ತಿರೋದು?
ಆಟ ಮಾಡ್ಕೊಂಡು ಕರ್ಕೊಂಡೋಗ್ರಿ, ಇಲ್ಲಿ ಇಕ್ಕೊಂಬೇಡ್ರಿ. ಎಷ್ಟು ಹೋಗ್ರಿ ನಿಮ್ಮ ಮನೆ. ಸರ್, ಕಳ್ಸು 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 ಅಂತ ಡಾಕ್ಟರ್ ಹೇಳ್ತಾ ಇದಾರೆ ಸರ್.
ಯಾರು ಹೇಳ್ತಿರೋದು? ಡಾಕ್ಟ್ರು.
ಆಟ ಮಾಡ್ಕೊಂಡು ಕರ್ಕೊಂಡೋಗ್ರಿ, ಇಲ್ಲಿ ಇಕ್ಕೊಂಬೇಡ್ರಿ. ಎಷ್ಟು ಹೋಗ್ರಿ ನಿಮ್ಮ ಮನೆ. ಸರ್, ಕಳ್ಸು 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 ಅಂತ ಡಾಕ್ಟರ್ ಹೇಳ್ತಾ ಇದಾರೆ ಸರ್.
ಯಾರು ಹೇಳ್ತಿರೋದು? ಡಾಕ್ಟ್ರು.
ಆಟ ಮಾಡ್ಕೊಂಡು ಕರ್ಕೊಂಡೋಗ್ರಿ, ಇಲ್ಲಿ ಇಕ್ಕೊಂಬೇಡ್ರಿ. ಎಷ್ಟು ಹೋಗ್ರಿ ನಿಮ್ಮ ಮನೆ. ಸರ್, ಕಳ್ಸು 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 ಅಂತ ಡಾಕ್ಟರ್ ಹೇಳ್ತಾ ಇದಾರೆ ಸರ್.
ಯಾರು ಹೇಳ್ತಿರೋದು? ಡಾಕ್ಟ್ರು.
ಆಟ ಮಾಡ್ಕೊಂಡು ಕರ್ಕೊಂಡೋಗ್ರಿ, ಇಲ್ಲಿ ಇಕ್ಕೊಂಬೇಡ್ರಿ. ಎಷ್ಟು ಹೋಗ್ರಿ ನಿಮ್ಮ ಮನೆ. ಸರ್, ಕಳ್ಸು ಕಳ್ಸು.
ಅಷ್ಟೊಂದು ಅಲ್ಲಿ ಒಂದು ಮೃತದೇಹವನ್ನ ಇಟ್ಕೊಂಡು ಅವ್ರು ಗೋಳಾಡ್ತಾ ಇದ್ದಾರೆ ಅಂತಂದ್ರೆ ಕನಿಷ್ಠ ಅಲ್ಲಿ ಆಸ್ಪತ್ರೆಯಲ್ಲಿರುವಂಥ ಒಬ್ಬರಿಗೂ ನಿಮ್ಮ ಕರಳು ಚುರ್ರನ್ಲಿಲ್ವಾ, ಮನಸ್ಸು ಕಲಕಲಿಲ್ವಾ, ಛೇ ಪಾಪ ಅಂತ ಅನಿಸ್ಲೇ ಇಲ್ವಾ ಆಸ್ಪತ್ರೆಯಲ್ಲಿರುವಂಥವ್ರಿಗೆ? ಆಟೋದಲ್ಲಿ ತಗೊಂಡು ಹೋಗ್ತೀರಂದ್ರೆ ನೀವೆಲ್ಲ ಏನಾಗ್ಬಿಟ್ಟಿದ್ದೀರಾ? ಆಸ್ಪತ್ರೆಯಲ್ಲಿ ಈ ರೀತಿಯಾಗಿ ಸಾವುಗಳನ್ನ ನೋಡಿ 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 ಯಾವುದೋ ಬರ್ತಾವೆ ಹೋಗುತ್ತೆ ಬಿಡಿ ಅಂತ ಹೇಳಿ ನಿಮ್ಮಲ್ಲಿರುವಂಥ ಮನುಷ್ಯತ್ವನೇ ಹೊರಟೋಯ್ತಾ ಅಂತ. ನೀವು ಮನೆಯಿಂದ ಕೊಡ್ತಾ ಇಲ್ಲ ರೀ, ಸರ್ಕಾರ ಕೊಡ್ತಾ ಇರುವಂಥ ದುಡ್ಡು, ಜನ ಕೊಟ್ಟಿರುವಂಥ ತೆರಿಗೆ ದುಡ್ಡಲ್ಲಿ ಕೊಡ್ತಾ ಇರುವಂಥದ್ದು ಅದು. ಕನಿಷ್ಠ ಒಂದು ಆಂಬ್ಯುಲೆನ್ಸ್, ಸ್ಟ್ರೆಚರ್ ಕೊಡುವಂಥ ವ್ಯವಸ್ಥೆ ಆಗೋದಿಲ್ವಾ? ಏನಾದ್ರೂ ವ್ಯವಸ್ಥೆ ಮಾಡೋಕ್ಕಾಗಲ್ವಾ? ಸರ್ಕಾರಿ ಆಸ್ಪತ್ರೆ ಅದು, ಪ್ರೈವೇಟ್ ಆಸ್ಪತ್ರೆ ಆಗಿದ್ರೆ ಬೇರೆ ಆಗಿರೋದು. ಯಾರು ಕುಡಿದಿರ್ರಿ ಇದಕ್ಕೆ? ಆರೋಗ್ಯ ಇಲಾಖೆಗೆ ಏನು ಹೇಳ್ತೀರಾ ಮುಖ್ಯಮಂತ್ರಿಗಳೇ? ಆರೋಗ್ಯ ಸಚಿವರು ಏನು ಹೇಳ್ತೀರಾ? ದಯವಿಟ್ಟು ಇಂಥವ್ ಕಡೆ ಕನ್ಸಿಡರ್ ಮಾಡಿ. ಇವು ಮನುಷ್ಯತ್ವವನ್ನ ಹೇಳೋದು.